ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್. ನಾನು ನಿಮ್ಮ ಸಂದೀಪ್ ಗುರೂಜಿ. ಈ ದಿನ ನಾನು ನಾನು ಇವಳ ಅಭಿಮಾನಿ ಚಿತ್ರವನ್ನ ವೀಕ್ಷಣೆ ಮಾಡಿದೆ. ಈ ಚಿತ್ರ ನೋಡಿದ ನಂತರ ನಾನು ಕೂಡ ಈ ಚಿತ್ರದ ಅಭಿಮಾನಿ. ನಾನು ಈ ಚಿತ್ರದ ಪಾತ್ರದ ಎಲ್ಲ ಪಾತ್ರಧಾರಿಯ ಅಭಿಮಾನಿಯಾಗಿದ್ದೀನಿ. ಸಮಸ್ತ ಕರ್ನಾಟಕದ ಎಲ್ಲ ಜನರಿಗೆ ಈ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತಿದ್ದೀನಿ, ಇದು ಒಂದು ಉತ್ತಮವಾದ ಮೆಸೇಜನ್ನ ಕೊಟ್ಟಿದ್ದಾರೆ. ರಮೇಶ್ ಅವರು ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಚಿತ್ರನ ತುಂಬಾ ಉತ್ತಮವಾಗಿ ತೆಗೆದಿದ್ದಾರೆ. ಇದರಲ್ಲಿ ಯಾರಿಗೆ ಕಿವಿ ಕೇಳಲ್ಲ, ಮಾತಾಡ್ಲಿಕ್ಕೆ ಬರಲ್ಲ, ಅವರ ಪ್ರತಿಯೊಂದು ಜೀವನ ಹುಟ್ಟದಾಗಿಂದ ಹಿಡಿದು ಅವರ ಕಷ್ಟದ ಬಗ್ಗೆ ಒಂದು ಸಾಮಾಜಿಕ ಕಳಕಳಿಯಿಂದ ಈ ಚಿತ್ರವನ್ನು ನಿರ್ಮಾಣಿಸಿದ್ದಾರೆ. ಹಾಗೂ ಈ ಚಿತ್ರದಲ್ಲಿ ಮುಖ್ಯ ಪಾತ್ರವಾಗಿ ಲಕ್ಕಮ್ಮ ಏನ್ ಆಕ್ಟಿಂಗ್ ಮಾಡಿದ್ದಾರೆ, ಅವರು ತುಂಬಾ ಉತ್ತಮವಾದ ಆಕ್ಟಿಂಗ್ ಮಾಡಿದ್ದಾರೆ. ಹಾಗೂ RJ ಆದಂತ ಪ್ರದೀಪ್ ಅವರು ಕೂಡ ತುಂಬಾ ಉತ್ತಮವಾದ ಪಾತ್ರವನ್ನು ಮಾಡಿದ್ದಾರೆ. ಅವರಷ್ಟೇ ಅಲ್ಲ, ಎಲ್ಲಾ ಪಾತ್ರಧಾರಿಗಳು ಅವರವರ ಪಾತ್ರವನ್ನು ಸಂಪೂರ್ಣವಾಗಿ ತೋರಿಸಿದ್ದಾರೆ. ನಿರ್ದೇಶಕರು ಈ ಚಿತ್ರದಲ್ಲಿ ಉತ್ತಮವಾದ ಮೆಸೇಜ್ ಕೊಟ್ಟಿದ್ದಾರೆ. ಒಂದು, ಕಿವಿ ಕೇಳಲ್ಲ, ಮಾತಾಡ್ಲಿಕ್ಕೆ ಬರಲ್ಲ, ಅವರ ಕಷ್ಟವನ್ನ ತೋರಿಸಿದ್ದಾರೆ. ಹಾಗೂ ಬೆಳೆಯುವಂತ ಹುಡುಗರು ಯಾವ ರೀತಿ ಈಗ ಒಂದು ದುಷ್ಪರಿಣಾಮದ ಸಿಗರೇಟ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಈ ತರನ ವ್ಯಸನ ಮಾಡಿ ಯಾವ ರೀತಿ ಒಂದು ಕೊಲೆಗೂ ಕೂಡ ಹೋಗ್ತಿದ್ದಾರೆ ಅನ್ನೋದು ಒಂದು ಸಮಾಜಮುಖಿಯಾಗಿ ಒಂದು ಚಿತ್ರವನ್ನು ಸಂಪೂರ್ಣವಾಗಿ ತೋರಿಸಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ಹಿಂದೂ ಧರ್ಮದ ಒಂದು ಭಗವದ್ಗೀತವನ್ನು ನೋಡಿದಾಗ ಅಲ್ಲಿ ಇರ್ತಕ್ಕಂಥ ಒಂದು ಪವಿತ್ರವಾದ ಒಂದು ಕೃಷ್ಣ ಪರಮಾತ್ಮನವರು ಅರ್ಜುನನಿಗೆ ಹೇಳ್ತಾರೆ, ನಾನು ಹೇಳಿದ್ದು ಮತ್ತೆ ನೀವು ಕೇಳೋದು ಅನ್ನ ಆ ಪದವನ್ನ ತಗೊಂಡು ಆ ಹುಡುಗಿ ಈ ಪಾತ್ರದಲ್ಲಿ ಲಕ್ಕಮ್ಮ ಒಂದು ರೆವಲ್ಯೂಷನ್ ತಗೊಂಡು ನಾನ್ ಯಾಕೆ ಕೇಳಕ್ ಆಗ್ತಾ ಇಲ್ಲ, ನಾನು ಯಾಕೆ ಹೇಳಕ್ ಆಗ್ತಿಲ್ಲ ಅನ್ನೋದನ್ನ ಸಂಪೂರ್ಣವನ್ನು ಭಗವತ್ ಸಾರವನ್ನ ಹಿಡಿದು ಅವಳು ಹೋಗಿ ನಾನು ಕೇಳಬೇಕು ಮತ್ತೆ ನಾನು ಹೇಳ್ಬೇಕು ಈ ಸಮಾಜಕ್ಕೆ ಅನ್ನೋ ಒಂದು ಗಟ್ಟಿ ನಿರ್ಧಾರ ತಗೊಂಡು ಹಠಪಟ್ಟು ತನ್ನದೇ ಆದ ಆಪರೇಷನ್ಗೆ ತಾನೇ ಎಲ್ಲ ದುಡ್ಡನ್ನ ಸಂಗ್ರಹ ಮಾಡ್ತಾಳೆ. ಅದ್ರ ಒಟ್ಟೊಟ್ಟಿಗೆ 2015ರಲ್ಲಿ ಕರ್ನಾಟಕ ಸರ್ಕಾರ ಶ್ರವಣ ಮುಕ್ತ ಕರ್ನಾಟಕ ಆಗ್ಬೇಕು, ಯಾವುದೇ ಮಕ್ಕಳಿಗೆ ಕಿವಿ ಹಾಗೂ ಮಾತಾಡ್ಲಿಕ್ಕೆ ಬರಲ್ಲ, ಅವರಿಗೆ ಈ ಆಪರೇಷನ್ ಆಗ್ಬೇಕು ಅನ್ನೋದನ್ನು ಕೂಡ ಈ ಚಿತ್ರದಲ್ಲಿ ನಿರ್ದೇಶಕರು ಬಹಳ ಕ್ಲೀನ್ ಆಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟು ತೋರಿಸಿದ್ದಾರೆ. ಇದರಲ್ಲಿ ಕಿವಿ ಕೇಳಲಿಲ್ಲವರು, ಮಾತಾಡ್ಲಿಕ್ಕೆ ಬರ್ಲಿಲ್ಲವರು ಅಷ್ಟೇ ಅಲ್ಲ, ವ್ಯಸನದಿಂದ ಯಾವ ರೀತಿ ವಿದ್ಯಾರ್ಥಿಗಳು ಹಾಳಾಗ್ತಾ ಇದ್ದಾರೆ. ಹಾಗಾಗಿ ಈ ಮುಖಾಂತರ, ನಿಮ್ಮ ಈ ಮೀಡಿಯಾ ಮುಖಾಂತರ ನಾನು ಕರ್ನಾಟಕದ ಸಮಸ್ತ ಜನತೆಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಅದರಲ್ಲೂ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ, ಶಾಲಾ ವಿದ್ಯಾರ್ಥಿಗಳಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ ಎಲ್ಲರೂ ಕೂಡ ಇದು ಚಿತ್ರ ವೀಕ್ಷಣೆ ಮಾಡಲೇಬೇಕು. ಇದು ತುಂಬಾ ಉತ್ತಮವಾದ ಚಿತ್ರ. ಎಷ್ಟೋ ಚಿತ್ರಗಳು ಮಾಡ್ತಾರೆ ಇವತ್ತು, ಲವ್ ಚಿತ್ರಗಳು ಮಾಡ್ತಾರೆ, ಪ್ರೇಮ ಚಿತ್ರಗಳು ಮಾಡ್ತಾರೆ, ಗಲಾಟೆ ಫೈಟಿಂಗ್ ಚಿತ್ರಗಳು ಮಾಡ್ತಾರೆ. ಆದ್ರೆ ಇದು ಒಂದು ಸಮಾಜಮುಖಿಯಾದಂತ ಚಿತ್ರ ಇದೆ. ಸಮಾಜಕ್ಕೆ ಒಂದು ಯಾರಿಗೆ ಕಿವಿ ಕೇಳಲ್ಲ, ಮಾತಾಡ್ಲಿಕ್ಕೆ ಬರಲ್ಲ, ಅವರ ಕಷ್ಟನ ಎಳೆ ಎಳೆಯಾಗಿ ಬಿಚ್ಚಿಟ್ಟಾರೆ. ಆಮೇಲೆ ಅವರ ಕಷ್ಟ ಇರೋರಿಗೆ ಆ ಕಷ್ಟ ಗೊತ್ತಿರುತ್ತೆ, ಅನುಭವ ಇರುತ್ತೆ. ಹಾಗಾಗಿ ಇಡೀ ಕರ್ನಾಟಕದ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ತಮ್ಮ ಪೋಷಕರು ಎಲ್ಲರೂ ಕೂಡ ಈ ಚಿತ್ರ ನೋಡ್ಬೇಕು. ಯಾರು ಕೂಡ ಈ ಚಿತ್ರ ಬಿಡಬಾರ್ದು. ನನ್ನ ವೈಯಕ್ತಿಕವಾಗಿ ಈ ದಿನ ಚಿತ್ರ ನೋಡಿದೆ, ನನ್ನಲ್ಲಿ ಎಷ್ಟೋ ಸರಿ ಆನಂದ ಬಾಷ್ಪನೂ ಬಂತು, ಕಣ್ಣೀರು ಬಂತು, ದುಃಖನೂ ಆಯ್ತು, ತುಂಬಾ ನೋವು ಆಯ್ತು. ಅಷ್ಟು ಎಳೆ ಎಳೆಯಾಗಿ ಈ ಚಿತ್ರನ ಬಿಡಿಸಿದ್ದಾರೆ. ತಾವೆಲ್ಲರೂ ನೋಡ್ರಿ, ಇದು ಏನಿದು ಕಿವಿ ಕೇಳಲ್ಲ, ಮಾತಾಡ್ಲಿಕ್ಕೆ ಬರಲ್ಲ, ಇದ್ರದ್ದು ಏನು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಜೊತೆ ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಶಿಕ್ಷಣ ಮಂತ್ರಿಗಳಲ್ಲಿ ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ಈ ಚಿತ್ರ ತಾವು ಇದನ್ನ ಎಲ್ಲಾ ಕಾಲೇಜುಗಳಿಗೆ, ಎಲ್ಲಾ ಶಾಲೆಗಳಿಗೆ, ಇಡೀ ರಾಜ್ಯದಲ್ಲಿ ಇದನ್ನ ತೋರಿಸ್ಲಿಕ್ಕೆ ನಿರ್ದೇಶಕರಿಗೆ ಅವಕಾಶ ಮಾಡಿಕೊಡಿ. ನಿಮ್ಮಲ್ಲಿ ನಾನು ಮನಪೂರ್ವಕವಾಗಿ ಒಬ್ಬ ನಾಥ ಪರಂಪರೆಯ ಗುರುವಾಗಿ ಹೃದಯಪೂರ್ವಕವಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಇದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು. ಯಾಕಂದ್ರೆ ಏನೇನೋ ಕಾರ್ಯಗಳು, ಎಷ್ಟೋ ಕಾರ್ಯ ಮಾಡ್ತಾ ಇದ್ದಾರೆ, ಆದ್ರೆ ಸಮಾಜಮುಖಿ ಕಾರ್ಯ, ಅದರಲ್ಲೂ ಸಿದ್ದರಾಮಯ್ಯನವರೇ 2015ರಲ್ಲಿ ಇದನ್ನ ತಗೊಂಡ್ ಬಂದಿದ್ರು. ಈ ಕಿವಿ ಕೇಳಲಿಲ್ಲವರಿಗೆ ಮತ್ತೆ ಮಾತಾಡ್ಲಿಕ್ಕೆ ಬರ್ಲಿಲ್ಲವರಿಗೆ ಆಪರೇಷನ್ ಫ್ರೀ ಆಗಿ ಸರ್ಕಾರದಿಂದ ಆಗ್ಬೇಕು ಅಂತಂದೇಳಿ ಅವರೇ ತಂದಿದ್ದು. ನಿಮ್ಮದೇ ಆದಂತ ಇದು ಒಂದು ಕಾರ್ಯಕ್ರಮ ಇರೋದ್ರಿಂದ ಅಷ್ಟೇ ಅಲ್ಲ, ಇದು ಸಮಾಜಮುಖಿನೂ ಇದೆ. ಇದನ್ನ ಮೆಸೇಜ್ ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ನಿರ್ದೇಶಕರು ಹಾಗೂ ನಿರ್ಮಾಪಕರು ಹಾಗೂ ಈ ಚಿತ್ರತಂಡ, ಸಂಪೂರ್ಣವಾದ ಚಿತ್ರತಂಡ. ಹಾಗಾಗಿ ತಮ್ಮ ಸಂಪೂರ್ಣ ಸಹಕಾರ ಕೊಡಿ. ಈ ಚಿತ್ರ ಮಕ್ಕಳು, ವಿದ್ಯಾರ್ಥಿನಿಯರು ಮತ್ತೆ ಎಲ್ಲಾ ಪೋಷಕರು ನೋಡಬೇಕು. ಹಾಗೂ ಈ ಚಿತ್ರಕ್ಕೆ you certificate ಸಿಕ್ಕಿದೆ. You certificate ಅಂದ್ರೆ ಒಂದು LKG UKG ಓದೋ ಮಗುವಿಂದ ಹಿಡಿದು 85 ವರ್ಷ 100 ವರ್ಷದ ಅಜ್ಜವರು ಕೂಡ ನೋಡೋ ಅಂತ ಚಿತ್ರ ಅಂತಂದೇಳಿ you certificate ಅಂದ್ರೆ ಅದು ನಮ್ಮ ಸೆನ್ಸಾರ್ ಬೋರ್ಡಿನಲ್ಲೇ ಒಂದು ಉತ್ತಮವಾದ ಸರ್ಟಿಫಿಕೇಟ್. ಹಾಗಾಗಿ ಈ ಮುಖಾಂತರ ಎಲ್ಲರೂ ನೋಡಿ, ಎಲ್ಲರೂ ಬನ್ನಿ, ಈ ಚಿತ್ರ ನೋಡಿ ಮನಸ್ಸು ತುಂಬಿಕೊಳ್ಳಿ. ಹಾಗೂ ನನ್ನ ಸ್ವಂತ ಅನುಭವ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರಕ್ಕೆ ನಾಥ ಪರಂಪರೆಯಿಂದ ನಮ್ಮ ದತ್ತ ಮಹಾರಾಜರಿಗೆ, ಗುರು ದತ್ತಾತ್ರೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಈ ಚಿತ್ರಕ್ಕೆ ಆಸ್ಕರ್ ಅವಾರ್ಡ್ ಸಿಗಲೇಬೇಕು. ಯಾಕಂದ್ರೆ ಸಿಗಲೇಬೇಕಾದಂತ ಚಿತ್ರ ಇದು. ಹಾಗಾಗಿ ಇದರಲ್ಲಿ ಏನು ಲಕ್ಕವನ ಪಾತ್ರ ಮಾಡಿದೆ ಆ ಮಗು, ಅವಳಿಗೂ ಕೂಡ ಆಸ್ಕರ್ ಅವಾರ್ಡ್ ಸಿಗ್ಬೇಕು, ಈ ಚಿತ್ರಕ್ಕೂ ಸಿಗ್ಬೇಕು. ಹಾಗೂ ಈ ಚಿತ್ರತಂಡಕ್ಕೆ ಎಲ್ಲರಿಗೂ ಕೂಡ ನಾಥ ಪರಂಪರೆ ಹಾಗೂ ಸಂತ ಪರಂಪರೆ ಹಾಗೂ ಎಲ್ಲಾ ಹಿಂದೂ ಸಮಾಜದಿಂದ ಹಾಗೂ ಎಲ್ಲಾ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಿಂದ ನಾವು ಇವರಿಗೆ ಅಭಿನಂದನೆ ಕೊಡ್ತೀವಿ. ಈ ಕರ್ನಾಟಕದ ಒಂದು ಸ್ಟೆಪ್ ಆದ ನಂತರ ಈ ಚಿತ್ರ ನಮ್ಮ ಇಚ್ಛೆ ಇದೆ ಹಲವಾರು ಭಾಷೆಯಲ್ಲಿ. ಯಾಕಂದ್ರೆ ಈ ಕಿವಿ ಕೇಳಲ್ಲ ಮತ್ತೆ ಮಾತಾಡ್ಲಿಕ್ಕೆ ಬರಲ್ಲ ಅನ್ನೋದು ಇದು ಕೇವಲ ಒಂದು ರಾಜ್ಯದ ಸಮಸ್ಯೆ ಅಲ್ಲ ಅಥವಾ ಒಂದು ವ್ಯಕ್ತಿಯ ಸಮಸ್ಯೆ ಅಲ್ಲ, ಇದು ಸಂಪೂರ್ಣ ಭಾರತ ವರ್ಷ ಇಡೀ ಜಗತ್ತಿನ ಸಮಸ್ಯೆ. ಅದರಲ್ಲೂ ನಮ್ಮ ಭಾರತದಲ್ಲಿ ಈ ಯಾವುದೇ ರಾಜ್ಯ ಇರ್ಬೋದು, ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಗುಜರಾತ್ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಛತ್ತೀಸ್ಗಢ ಇರ್ಬೋದು, ಒಡಿಶಾ ಇರ್ಬೋದು, ಎಲ್ಲಾದ್ರಲ್ಲಿ UP ಇರ್ಬೋದು, ಎಲ್ಲಾದ್ರಲ್ಲೂ ಕೂಡ ಇದು ಹಿಂದಿ ಭಾಷೆಯಲ್ಲೂ ಕೂಡ ಇದನ್ನ ಡಬ್ ಮಾಡಿ ಇದು ಇಡೀ ಭಾರತ ವರ್ಷ ಎಲ್ಲರೂ ಕೂಡ ಇಡೀ ಭಾರತದಲ್ಲಿ ನೋಡ್ಬೇಕು. ಯಾರ್ಯಾರಿಗೆ ಕಿವಿ ಕೇಳ್ತಾ ಇಲ್ಲ, ಯಾರ್ಯಾರಿಗೆ ಮಾತಾಡ್ಲಿಕ್ಕೆ ಬರ್ತಿಲ್ಲ, ಅವ್ರೆಲ್ಲರೂ ಕೂಡ ನೋಡ್ಬೇಕು. ಹಾಗೂ ನನ್ನ ವೈಯಕ್ತಿಕ ಇಚ್ಛೆ, ಮಾನ್ಯ ನಮ್ಮ ಪ್ರೀತಿಯ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಜಿ ಅವರು ಇದನ್ನ ನೋಡ್ಲೇಬೇಕು. ತಾವು ನೋಡೇ ನೋಡ್ತೀರಾ ಹಾಗೂ ಈ ಚಿತ್ರಕ್ಕೆ ತಾವು ಕೂಡ ಉತ್ತೇಜನ ಕೊಟ್ಟೇ ಕೊಡ್ತೀರಾ. ಇಂಥ ಇನ್ನೂ ಹಲವಾರು ಚಿತ್ರ, ಸಮಾಜಮುಖಿ ಚಿತ್ರ ನಮ್ಮ ಇಡೀ ಚಿತ್ರತಂಡ ಮಾಡ್ಲಿ ಅಂತಂದೇಳಿ ನಾನು ಆಶಿಸುತ್ತಾ ನನ್ನ ಈ ಚಿತ್ರತಂಡಕ್ಕೆ ಒಂದು ಹೃದಯಪೂರ್ವಕವಾದ ಪ್ರೀತಿಯ ಮಾತನ್ನ ಮುಗಿಸ್ತೀನಿ. ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.